ಚನ್ನರಾಯಪಟ್ಟಣದ ಕೋಟೆ ಬಡಾವಣೆಯ ಚಂದ್ರಮೌಳೇಶ್ವರ ಬ್ರಹ್ಮ ರಥೋತ್ಸವ ಬಹಳ ವೈಭವದಿಂದ ನೂರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿತು. ಶಾಸಕ ಬಾಲಕೃಷ್ಣ ಸೇರಿದಂತೆ ವಿವಿಧ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಪ್ರತಿ ವರ್ಷದ ಅರಿಶೇಯ ಪದ್ಧತಿಯ ಮಹಾರಥೋತ್ಸವದ ಅಂಗವಾಗಿ ಈ ಬಾರಿ ಐದು ದಿವಸಗಳ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ದೇವರ ಆಶೀರ್ವಾದದಿಂದ ನೆರವೇರಿಸ್ತಾ ಬರ್ತಾ ಇದೆ. ಪ್ರಥಮವಾಗಿ ಚಪ್ಪರ ಹಾಕುವುದರಿಂದ ಹಿಡಿದು ಸ್ವಸ್ತಿವಾಚನ, ಪುಣ್ಯಾಹ, ಗಣಪತಿ ಪೂಜೆ, ಅಂಕುರಾರ್ಪಣ, ಹಾಗೆ ಧ್ವಜಾರೋಹಣ ಈ ಎಲ್ಲ ಸೇವೆಯನ್ನು ಮಾಡಿ ಈ ವರ್ಷದ ವಿಶೇಷವಾಗಿ ಶ್ರೀ ನಾಗದೇವತೆ ಪ್ರತಿಷ್ಠಾಪನೆ ಮತ್ತು ಶ್ರೀ ನವಗ್ರಹ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು ವಿಶೇಷವಾಗಿದೆ. ಶ್ರೀ ಕ್ರೋಧಿ ಸಂವತ್ಸರದ ಉತ್ತರಾಯಣಿಯ ದಿವ್ಯವಾದಂತಹ ಶಿಶಿರ ಋತುವಿನ ಮಾಘ ಮಾಸದ ಶುಕ್ಲ ಪಕ್ಷದಿಂದ ಪ್ರಾರಂಭವಾದದ್ದು ಪಾಡ್ಯದವರೆಗೂ ಕೂಡ ನಿರಂತರ ಕೈಂಕರ್ಯಗಳನ್ನ ನಮ್ಮ ಧಾರ್ಮಿಕ ಪದ್ಧತಿ ಶೈವ ಆಗಮ ರೀತಿಯ ಕ್ರಿಯೆಗಳನ್ನ ಆರಂಭಿಸಿಕೊಂಡು ಮುಂದಿನ ಕೂಡ ಬರ್ತಾ ಇದೆ, ಹಿಂದಿನಿಂದಲೂ ಕೂಡ ಬರ್ತಾ ಇದೆ.
ಇದೊಂದು ಹಣ್ಣುಕಾಯಿ ಸುಷ್ಮಾ ಮತ್ತು ಇನ್ಯಾವುದಿದೆ ಹಣ್ಣುಕಾಯಿ? ಶ್ರೀ ದೇವಿ ಜಗನ್ಮಾತೆ ಪಾರ್ವತಿ ದೇವಿ ದ್ವಿಭುಜೆಯಾಗಿ ನಿನ್ನೆ ಕಲ್ಯಾಣೋತ್ಸವ ಆದ್ರಿಂದ ತಾಯಿಯನ್ನ ಕನ್ಯೆಯ ರೂಪದಲ್ಲಿ ಅಲಂಕಾರ ಮಾಡಿದೆ. ಪಚ್ಚವರ್ಣದ ಹಸಿರು ಸೀರೆಯನ್ನ ಧಾರಣೆ ಮಾಡಿಕೊಂಡಿರ್ತಕ್ಕಂತಹ ಮಹಾ ತಾಯಿ, ಸೀರೆ ಕುಪ್ಪುಸಾದಿಗಳು, ಸಕಲ ವಿಧವಾದ ಆಭರಣಗಳಿಂದ ಅಲಂಕೃತರಾದ ದೇವಿ ಸರ್ವ ಮಂಗಳದಾಯಿನಿ ಪಾರ್ವತಿ ದೇವಿ. ಮಾಣಿಕ್ಯ ವೀಣಾಮುಪಲಾಲಯಂತೀಂ ಮಧಾಲಸಾಂ ಮಂಜುಳವಾಗ್ವಿಲಾಸಾಂ ಮಹೇಂದ್ರ ನೀಲದ್ಯುತಿ ಕೋಮಲಾಂಗಿ ಮಾತಂಗ ಕನ್ಯಾಂ ಮನಸಾ ಸ್ಮರಾಮಿ. ಪಚ್ಚೆಯ ಸೀರೆಯ ತೊಟ್ಟು, ಭಗವತಿ ರಕ್ತವರ್ಣದ ಕುಪ್ಪಸು ತೊಟ್ಟು ದಿವ್ಯವಾದ ಅಲಂಕಾರ ಭೂಷಿತಳಾಗಿ ನಿನ್ನೆ ವಿವಾಹಿತಳಾಗಿದ್ದಾರೆ. ನಿನ್ನೆಯ ಶಾಸ್ತ್ರದ ಪ್ರಕಾರವಾಗಿ ಈ ದಿನ ರಥೋತ್ಸವ ನೆರವೇರುತ್ತದೆ ಅಭಿಜಿನ್ ಲಗ್ನದಲ್ಲಿ. ಎಲ್ರಿಗೂ
ಈಶಾ ಬಾರೋ.
ಮಾಡೋದೆಲ್ಲ.